ಅವರಿಗೆ ಸರಿಗಾಗ್ಲಿ ಅಂತೇಳಿ. ಆಮೇಲೆ ಟೀಚರ್ಸ್ಗೂ ಏನಾಗ್ತದೆ, ಅವ್ರು ರಿಟೈರ್ಡ್ ಆದಮೇಲೆ ಪಾಪ ಮೇಷ್ಟ್ರು ಅಂತ ಹೇಳಿ ಆಗ್ಬಿಡ್ತಾರೆ. ಅವ್ರಿಗೆ ಏನೋ ಒಂದು ಹುದ್ದೆಯಲ್ಲಿ ಒಂದು ಪ್ರಮೋಷನ್ ಇದೆ ಅಂತ ಹೇಳಿದ್ರೆ ಅವ್ರಿಗೊಂದು ಗೌರವ. ಅದು ಬಿಟ್ಟರೆ ಪಾಪ ಅವ್ರಿಗೆ ಏನು ಕೇಳೋದಿಲ್ಲ ಮೇಷ್ಟ್ರಿಗೆ. ಅವ್ರ ಜೀವನದಲ್ಲಿ ಅಕ್ಷರ ಒಂಥರ ದಾಸೋಹ ಥರ ಮಾಡಿ ಅವರಿಗೆ ಬೇರೆ ಇಲಾಖೆಗೆ ಬೇರೆ ಟ್ರಾನ್ಸ್ಫರ್ ಆಗೋದಕ್ಕೆ ಅದಕ್ಕೆಲ್ಲ ಬರೋದಿಲ್ಲ. ಅವ್ರ ಜೀವನ ಇಡೀ ಶಿಕ್ಷಕರಾಗೆ ಉಳಿತಾರೆ. ರಿಟೈರ್ಮೆಂಟ್ ಆದರೂ ಕೂಡ ಶಿಕ್ಷಕರಾಗೇ ಇರ್ತಾರೆ. ಕೆಲವರಿಗೆ ಸಹಾಯ ಮಾಡೋರು ಸಾಕಷ್ಟು ಜನರು ಇರ್ತಾರೆ. ಅವ್ರಿಗೆ ಸಹಾಯ ಬೇಕು ಅಂತೇಳಿ ಈ ರೀತಿಯಲ್ಲಿ ಮಾಡಿದ್ದೀವಿ. ಅದು ಒಳ್ಳೆ ಒಳ್ಳೆ ಒಂದು ತೀರ್ಮಾನ. ಮತ್ತೆ ಎಲ್ಲ ಲೆವೆಲಲ್ಲೂ ಮುಗ್ಸಕ್ಕೆ ಹೇಳಿದ್ದೀನಿ ಆ ಇಲಾಖೆಯವರಿಗೆ. ಸೊ ಮುಂದಿನ ಶೈಕ್ಷಣಿಕ ವರ್ಷ ಶುರು ಆಗೋಷ್ಟಿಗೆನೆ ನಮ್ದು ರಿಕ್ರೂಟ್ಮೆಂಟ್ ಒಂದ್ ಕಡೆಗೆ ನಡಿಬೇಕು, ಪ್ರಮೋಷನ್ ಒಂದ್ ಕಡೆಗೆ ನಡಿಬೇಕು, ಅವ್ರಿಗೆ ಏನೇನು ಹುದ್ದೆಗಳನ್ನ ಕೊಡಬೇಕು ಅದು ಹಾಕ್ಬೇಕು. ಇನ್ನೇನಾದ್ರು ಗೊಂದಲ ಇದ್ರೂ ಕೂಡ ಸರಿ ಆಗಬೇಕು. ನಾ ನೆಕ್ಸ್ಟ್ ನಾ ನೆಕ್ಸ್ಟ್ ಟೈಮಿಂದ ಇವನ್ ಈಗ ಫೇಶಿಯಲ್ ಅಟೆಂಡೆನ್ಸ್ ಕೂಡ ಟೀಚರ್ಸಿಗೆ ಮಾಡಿದ್ವಿ. ಈಗ ಅದು ಬರೀ ಟೀಚರ್ಸ್ ಅಂತ ಹೇಳಿದ್ರೆ ಟೀಚರ್ಸಿಗೆ ಬರಲ್ಲ, ಎಲ್ಲಾ ಸರ್ಕಾರಿ ನೌಕರರಿಗೆ ಅಂತೇಳಿ ಅದೊಂದು ಕಾನೂನೇ ಮಾಡಿಬಿಟ್ಟಿದ್ದಾರೆ, ನಮ್ಮ ಸರ್ಕಾರದಿಂದನೇ ಬಂದಿದೆ. ಅದ್ರ ಜೊತೆಗೆ ಟೀಚರ್ಸಿಗೂ ಈಗ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಪಾಸ್ ಆಯಿತು. ತುಂಬಾ ನಂಬರ್ಸ್ ಜಾಸ್ತಿ ಇರೋದು ಕ್ಯಾಬಿನೆಟ್ ಅಲ್ಲೇ ತಗೊಂಡು ಅದನ್ನ ಕ್ಯಾಬಿನೆಟ್ ಅಲ್ಲೂ ಕೂಡ ಪಾಸ್ ಮಾಡಿಸಿ ಈಗ ನೆಕ್ಸ್ಟ್ ಜೂನ್ ಒಳಗೆ, ಜೂನ್ ಯಾವಾಗ ನಮ್ಮ ನಮಗೆ ಶಾಲೆ ಮತ್ತೆ ಶುರು ಆಗುತ್ತೆ ಅಷ್ಟರೊಳಗೇನೆ ಈವನ್ ಮಕ್ಳಿಗೂ ಕೂಡ ಅಟೆಂಡೆನ್ಸ್ನ ತರ್ತಕ್ಕಂಥದ್ದು ಕಡ್ಡಾಯ ಮಾಡ್ತಾ ಇದ್ದೀವಿ.
ಈವೆಂಟ್ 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 ಡಿ ಸಿ ಎಮ್ ಇಲ್ಲ, ಅವನಿಗೆ ಹೋಗ್ಬರ್ಬೇಕು. ನಾನು ಪ್ರೆಸ್ ಮೀಟ್
ಸೊ the facial attendance ಆಗ್ಬಿಟ್ರೆ ಕೆಲವು ಕಡೆಗೆ ಡಬಲ್ ಎಲ್ಲ ಆಗಿದೆ, ಅದೆಲ್ಲ ಕೆಲವು ಮಿಸ್ಟೇಕ್ಸ್ ಇದಾವೆ. ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ, ಈಗ ಬೇಡ. ಒಳ್ಳೆ ರೀತಿಯಲ್ಲಿ ಮತ್ತೆ ಎಲ್ಲ ಕಡೆನೂ ಎಲ್ಲ ಥರದ ತಯಾರಿನೂ ಕೂಡ ನಾವು ಮಾಡ್ಕೊಂಡಿದ್ವಿ.
ಎಷ್ಟು ಸಾವಿರ ಶಿಕ್ಷಕರಿಗೆ ಪ ಇದಾಗುತ್ತೆ, ಪ್ರಮೋಷನ್ ಸಿಗುತ್ತೆ ಸರ್ ಇದರಿಂದ?
ಅದು ಒಂದು ಮೂರ್ನಾಲ್ಕು ಸಾವಿರ ಜನರಿಗೇನೋ ಬರ್ಬೋದೇನೋ. ಅದು ಅದು ಇದೆ, ಅವರಿಗೆ ರೇಷೋ ಮೇಲೆ ಮಾಡಿದ್ದಾರೆ, ಎಲ್ಲರಿಗೂ ಕೂಡ ಆಗ್ತದೆ.
ಹ್ಞೂ.
ಸುಮಾರಷ್ಟು ಎಷ್ಟೊಂದು ಕಡೆಗೆ ಹೆಡ್ ಮಾಸ್ಟರ್ ಇದು ಪ್ರೈಮರಿಯವರು ಹೆಡ್ ಮಾಸ್ಟರ್ ಆಗೋದು, ಮತ್ತೆ ಹೈಸ್ಕೂಲಲ್ಲೂ ಹೆಡ್ ಮಾಸ್ಟರ್ ಆಗೋದಿದೆ. ಹೈ ಹೆಡ್ ಮಾಸ್ಟರ್ ಆದಮೇಲೆ ಪಿ ಯು ಸಿಯಲ್ಲೂ ಲೆಕ್ಚರ್ ಆಗಿ ಲೆಕ್ಚರಲ್ಲೂ ಮತ್ತೆ ಪ್ರಿನ್ಸಿಪಲ್ ಆಗೋದು, ಅದು ಕೂಡ ಪೆಂಡಿಂಗ್ ಇದೆ. ಅವನ್ನೆಲ್ಲದೂ ಕೂಡ ನೀವು ಮಾಡಿ ಅಂತ ಹೇಳಿ ಹೇಳಿದ್ವಿ. ಅದು ಒಂದು ಕಡೆಯಿಂದ ಮಾಡ್ಕೊಂಡು ಬಂದ್ಬಿಡ್ತಾರೆ. ನೆಕ್ಸ್ಟ್ ಅಕಾಡೆಮಿಕ್ ಇಯರ್ಗೆ I think ಎಲ್ಲ ಏನು ಬ್ಯಾಕ್ಲಾಗ್ ಇತ್ತು completely we want to finish once for all.
Sir, ಈ ಎಸ್ ಎಸ್ ಎಲ್ ಸಿನಲ್ಲಿ ಸರ್ ಯಾರು ಹೆಚ್ಚಿನ ಅಂಕ ಪಡಿತಾರೆ
ಯಾರು? ನಾನು ಸದಾಶಿವನಗರದಲ್ಲಿ
ಹಾಂ,
ಅವರಿಗೆ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಘೋಷಣೆ ಮಾಡಿದ್ದಾರೆ.
ಮಧುಬಂಗಾರಪ್ಪ ಹೇಳಿದ್ದೀನಿ.
ಈಗ ನಾವು ಏನು ಮಾಡಿದ್ವಿ ಅದನ್ನ ಮೊನ್ನೆ ನಾನು ಮನೆ ಮುಖ್ಯಮಂತ್ರಿಗಳಿರ್ಬೇಕಾದ್ರೆ ಅಲ್ಲೇ ಸ್ಪಾಟಲ್ಲೇ ಡಿಸೈಡ್ ಮಾಡಿದೆ.
ನನಗೆ ಇವತ್ತು ಕಾಂಗ್ರೆಸ್ ಬೇಕು.
ಮುಂಚೆ ಎಲ್ಲ ಭಾಳ ಕಮ್ಮಿ ಕೊಡೋರು ದುಡ್ಡು, ಯಾಕೋ ಗೊತ್ತಿಲ್ಲ.
ಅವನಿಗೆ ಸಿ ಎಮ್ ಇಲ್ಲ, ಡಿ ಸಿ ಎಮ್ ಇಲ್ಲ.
ನಾನು ಅದಕ್ಕೆ ಸರ್ಕಾರಿ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಯಾರ್ಯಾರು ಓದ್ತಾರೆ ಅವ್ರಿಗೆಲ್ಲರಿಗೂ ಕೂಡ ಐವತ್ತು ಸಾವಿರ ಮಾಡಿ ಒಂದೇ ಸತಿಗೆ ಮೂರ್ನಾಲ್ಕರಷ್ಟು ಜಾಸ್ತಿ ಮಾಡಿದೆ. ಯಾಕಂದ್ರೆ ಒಂದು ಕಾಂಪಿಟೇಷನ್ ಇರಬೇಕು. ಸರ್ಕಾರಿ ಶಾಲೆಯಲ್ಲಿ ಓದಿ, ಆಮೇಲೆ ಸರ್ಕಾರಿ ಶಾಲೆಯಲ್ಲಿ ಒಂದು ತಿಳ್ಕೊಳ್ಬೇಕು, ಸರ್ಕಾರಿ ಶಾಲೆಗೆ ಬರೋರೆಲ್ಲ ಸ್ವಲ್ಪ ಕಷ್ಟದಲ್ಲಿರೋರು ಬರ್ತಾರೆ.
ಕಲಿಕೆಯಲ್ಲೂ ಸ್ವಲ್ಪ ಕಷ್ಟ ಇರ್ತಾರೆ. ನಾವು ಯಾರನ್ನೂ ಬೇಡ ಅನ್ನಂಗಿಲ್ಲ. ಈಗ ಪ್ರೈವೇಟ್ ಶಾಲೆಯಲ್ಲಿ ಏನಾಗುತ್ತೆ, ಯೂಶಲಿ ಹಾಕ್ಬಿಡ್ತಾರೆ ninety five percent ninety percent ಮೇಲೇ ಅವ್ರಿಗೆ ಅಡ್ಮಿಷನ್. ಇಲ್ಲ ಅನುದಾನಿತ ಶಾಲೆಯಲ್ಲೂ ಕೂಡ ಒಂದು ಸ್ಟ್ಯಾಂಡರ್ಡ್ ಫಿಕ್ಸ್ ಮಾಡ್ತಾರೆ. ನಮ್ದು ಸ್ಟ್ಯಾಂಡರ್ಡ್ ಇಲ್ಲ, ಯಾರೇ ಮಕ್ಕಳು ಬಂದ್ರೂ ಕೂಡ ನಾವು ತೋರಿಸೋ ನಮಗೆ ಫೈಟ್ ಜಾಸ್ತಿ ಇರ್ತದೆ, ಕಷ್ಟ ಜಾಸ್ತಿ ಇರ್ತದೆ. ನಾನು ಈ ಎರಡೂವರೆ ವರ್ಷ ನಾನು ಹೇಳ್ಕೊಳ್ಳಿಲ್ಲ ಇದನ್ನ, ಆದ್ರೆ ಸುಮ್ಮನೆ ಇದ್ದೆ. ಬಟ್ ನಾವು ಎಕ್ಸೆಪ್ಟ್ ಮಾಡ್ತೀವಿ. ಕೆಲವು ಸತಿ ನೀವೇ ಪ್ರಶ್ನೆ ಕೇಳಿದಾಗ ನಮಗೂ ಬೇಜಾರಾಗತ್ತೆ, ಬಟ್ ಇಷ್ಟು ವರ್ಷ ನಾನು ಹೇಳ್ತಾ ಇರಲಿಲ್ಲ. ಆದ್ರೆ ತಾವು ಕೂಡ ಗಮನ ತಗೊಳ್ಬೇಕಾಗತ್ತೆ, ಯಾಕೆಂದ್ರೆ it's a very important thing. ಯಾರು ಕಲಿಕೆಯಲ್ಲಿ ಹಿಂದುಳಿದಿರ್ತಾರೆ, ಅವ್ರಿಗೆ ಯಾಕೆ ಕಲಿಕೆಯಲ್ಲಿ ಹಿಂದುಳಿದಿರ್ತಾರೆ ಅಂದ್ರೆ ಅವರೇನು ದಡ್ರು ಅಂತ ಹೇಳಿ ತಗೊಳಕ್ ಹೋಗ್ಬೇಡಿ, ಅವರೆಲ್ಲ ಬುದ್ಧಿವಂತರೇ. ಮನೇಲಿ ಕಷ್ಟ ಇರ್ತದೆ, ತಂದೆ ತಾಯಿಯವ್ರು ನೋಡ್ಬೇಕು, ಹೊಲ, ಅವ್ರಿಗೆ ತಳಮಟ್ಟದ ಈ ಪ್ರೈಮರಿ ಸ್ಕೂಲಲ್ಲಿ ಕಲಿಕೆ ಅವರಿಗೆ ಬಹಳ ಕಮ್ಮಿ ಹೇಳ್ಕೊಟ್ಟಿರ್ತಾರೆ. ಈಗ ಉತ್ತರ ಕರ್ನಾಟಕ ಅಲ್ಲೆಲ್ಲ ನಾವು ಹೋಗಿ ಈಗ ಅಲ್ಲಿಗೆ ನಾನು ಒತ್ತು ಜಾಸ್ತಿ ಕೊಡ್ತಾ ಇದ್ದೀನಿ. ಹಣನೂ ಕೂಡ ಅಕ್ಷರಾವಿಷ್ಕಾರದಲ್ಲಿ ಜಾಸ್ತಿ ಹಾಕ್ತಾ ಇದ್ದೀವಿ. ಟೀಚರ್ಸ್ ರಿಕ್ರೂಟ್ಮೆಂಟ್ ಕೂಡ ಐದು ಸಾವಿರದ ಚಿಲ್ಲರೆ ಅಲ್ಲಿ ಬರೀ ಏಳು ಡಿಸ್ಟ್ರಿಕ್ಟಿಗೆ, ಇಡೀ ರೆಸ್ಟ್ ಆಫ್ the ಸ್ಟೇಟಿಗೆ ಬರೀ ಐದು ಸಾವಿರ. ಅಂದ್ರೆ ನೀವು ಅಲ್ಲೇ ಅರ್ಥ ಮಾಡ್ಕೋಬಹುದು ಎಷ್ಟು ಅಂತ. ಬಟ್ ಇದು ಒಂದೇ ಸತಿ ಇವತ್ತೇ ನಿಮಗೆ ಬದಲಾವಣೆ ಆಗ್ಬಿಡುತ್ತೆ ಅಂದ್ರೆ ಸ್ವಲ್ಪ ಕಷ್ಟ ಆಗ್ಬೋದು. ಒಂದು ಮೂರ್ನಾಲ್ಕು ವರ್ಷಕ್ಕೆ ಬದಲಾವಣೆ ತುಂಬಾ ಬರ್ತದೆ. ಮತ್ತೆ ಈ ಸತಿ ಕಲ್ಯಾಣ ಕರ್ನಾಟಕದಲ್ಲೂ ಕೂಡ ಹೆಚ್ಚು ಏನು ಪಾಸಿಂಗ್ ಮಾರ್ಕ್ಸ್ ಇರಲಿ, ಮತ್ತೆ ಹೆಚ್ಚು ಪಾಸ್ ಆಗ್ತಕ್ಕಂಥದ್ದು ಅದು ಕೂಡ ಇರ್ತದೆ. ಯಾಕೆಂದ್ರೆ ನೋಡಿ, ಪಕ್ಷ ಕಾಪಿ ಹೊಡೆಯೋದು ಇದನ್ನು ಕೂಡ ಸ್ವಲ್ಪ ನಿಲ್ಲಿಸ್ಬಿಟ್ಟು ಕೂಡ ಹೇಳಿದ್ರು, ಇಲ್ಲ ಇದು ಒಳ್ಳೆ ಬಹಳ ಒಳ್ಳೆ ಡಿಸಿಷನ್. ನೀವು ಕೂಡ ಮಾಧ್ಯಮದಲ್ಲಿ ಹೇಳಿದ್ರಿ ಇದು ಒಳ್ಳೆ ಡಿಸಿಷನ್. ಬಟ್ ಅವಾಗ ಏನಾಗುತ್ತೆ, ನಿಮಗೆ ರಿಸಲ್ಟ್ ಬಿತ್ತು. ರಿಸಲ್ಟ್ ಬಿತ್ತು ಯಾಕೆಂದ್ರೆ ಕಲಿಕೆಯಲ್ಲಿ ಹಿಂದೆ ಇರೋದ್ರಿಂದ. ಸೊ ಈಗ ಕಲಿಕೆನೂ ಹೋದ ವರ್ಷನೂ ಕಲಿಕೆಗೆ ಒತ್ತು ಕೊಟ್ಟಿದ್ವಿ, ಈ ವರ್ಷನೂ ಕೂಡ ಕಲಿಕೆಗೆ ಜಾಸ್ತಿ ಒತ್ತು ಕೊಟ್ಟಿದ್ವಿ. ಮುಂದಿನ ವರ್ಷ ಅಂತೂ ಹೆವಿಯಾಗಿ ನಾವು ಕಲಿಕೆಗೆ, because teachers ಇರ್ತಾರೆ. ಆಮೇಲೆ ಹೋದ ವರ್ಷನೇ ನಾವು ಗೆಸ್ಟ್ ಟೀಚರ್ಸ್ ಎಲ್ಲ ಫಸ್ಟಿಂದಾನೇ ತಗೊಂಡಿರೋದ್ರಿಂದ ಕ್ವಾಲಿಟಿ ಆಫ್ ಎಜುಕೇಶನ್ಗೆ ಚೆನ್ನಾಗಿದೆ, ಏನಂತ ಏನು ತೊಂದರೆ ಆಗೋದಿಲ್ಲ ಅಂತ ಹೇಳಿ ನಾನು ಭಾವಿಸ್ತೀನಿ. ಮತ್ತೆ ಒಳ್ಳೆ ರೀತಿಯಲ್ಲಿ ಕಲಿಕೆಗೂ ಕೂಡ ಒತ್ತನ್ನು ಕೊಡ್ತೀವಿ.
ಸರ್, ಈಗ ಎಸ್ ಎಲ್ ಸಿ ಎಕ್ಸಾಮ್ ಹತ್ರ ಬರ್ತಾ ಇದೆ ಸರ್, ಹೇಗಿದೆ ಸರ್ ಪ್ರಿಪ್ರೇಷನ್?
ಇಲ್ಲ, ಎಲ್ಲ ಪ್ರಿಪ್ರೇಷನ್ ಚೆನ್ನಾಗಿದೆ.